ಏ ಫುಲ್ ಹಮಾರ ಹೋಗಯ್ಯ ಅಂತ ಹೇಳಿ ಹಸಿರು ಗುಲಾಲ್ ಅವತ್ತೇ ಹಾಕ್ಸ್ಬಿಡ್ತಾರೆ. ಒಳಗೆ ಏನ್ ಹಾಕಿರ್ತಾರ ಅನ್ನೋದು ಗೊತ್ತಿಲ್ಲ. ಹೊರಗೆ ಬರೋ ನಮ್ಮ ಭಾಳ ಶಾಣೆ ನಮ್ಮ ಬಿಜಾಪುರ ಮಂದಿ ಮನಿಗೆ ಹೋಗಿ ಹಿಂಗತ್ತಾರ. ಹಿಂಗಾಗಿ ಆರ್ಸ್ಬಿಡ್ಲಾಕತ್ತೀನಿ. ಯಾಕಂದ್ರೆ ಬಿಜಾಪುರ್ನಾಗ ಆರ್ಸೇ ಬರ್ಬಾರ್ದ. ಯಾಕಂದ್ರೆ 280ರಾಗ 130 ಅವರೇ ಅದಾರೆ. ನಿಮ್ಮಲ್ಲೆಲ್ಲ ಕೂಡ 60 ಅದಾರ, ನೀವು ಇಟ್ಟೆಲ್ಲ ಅನ್ಸುತ್ತೀರಿ. ನಾ ಹೆಂಗಲ್ ಮಾಡ್ತಿರ್ಬೇಕು ಬಿಜಾಪುರ್ನಾಗ ಇಲೆಕ್ಷನ್. ಅದಕ್ಕೆ ಮುಂದಿನ ಸಲ ಭಗವಾ ಸರ್ಕಾರ ಬರೋದ ಕರ್ನಾಟಕದಾಗೆ. ನೀವೆಲ್ಲ ಗಟ್ಟಿ ಮನಸ್ಸು ಮಾಡ್ರಿ. ನಿಮ್ಗೆ ಏನ್ ಈ ತೊಂದರೆ ಕೊಟ್ಟಾರ ಗಣಪತಿ ಆದ ನಮಗೆ ನೆನಪಾರಬೇಡ್ರಿ. ಓಟ್ ಹಾಕಾಗ ಮಾತ್ರ ಯಾರು ಹಿಂದೂ ಪರವಾಗಿದ್ರೆ ಮಾತ್ರ ಭಾರತ ಉಳಿಲಿಕ್ಕೆ ಸಾಧ್ಯತೆ. ಮೋದಿಯವರು ಅದಾರ ಅಂತ ಹೇಳಿ ನಾವು ಸುರಕ್ಷಿತ ಇದೀವಿ. ಮೋದಿಯವರು ಪಾಕಿಸ್ತಾನ ಮ್ಯಾಗ ಮೊನ್ನೆ ಆಪರೇಷನ್ ಸಿಂಧೂರ್ ಮಾಡಿರ್ಲಿಲ್ಲ ಅಂದ್ರ ಇವತ್ತು ಅಮೇರಿಕ ಯಾಕೆ ಇಟ್ಟು ಬೊಗಳಾಕತ್ತೆ ಗುರ್ತತೇನೋ? ಇಂತಿಂತ ವೆಪನ್ಸ್ ಅವೆಲ್ಲ ಭಾರತದಲ್ಲಿ ಅದಕ್ಕೆ ಅಂದಾಜು ಇದ್ದಿದ್ದಿಲ್ಲ. ಅವ್ ಮೊದಲಿನ ಟಬಕ್ ಟೊಬಕ್ ತಿಳ್ಕೊಂಡು ಇಂದಿರಾ ಗಾಂಧಿ ಇದ್ದಾಗ ನೆಹರು ಈ ಟಬಕ್ ಟೊಬಕ್ ಇಲ್ಲ. ಸೀದಾ ಹೋದ್ರ ಆ ಮಕ್ಕಳು ಟೆರರಿಸ್ಟ್ಗಳದಾರಲ್ಲ ಡಮ್. ಏ ಫುಲ್ ಹಮಾರ ಹೋಗಯ್ಯ ಅಂತ ಹೇಳಿ ಹಸಿರು ಗುಲಾಲ್ ಅವತ್ತೇ ಹಾಕ್ಸ್ಬಿಡ್ತಾರೆ. ಒಳಗೆ ಏನ್ ಹಾಕಿರ್ತಾರ ಅನ್ನೋದು ಗೊತ್ತಿಲ್ಲ. ಹೊರಗೆ ಬರೋ ನಮ್ಮ ಭಾಳ ಶಾಣೆ ನಮ್ಮ ಬಿಜಾಪುರ ಮಂದಿ ಮನಿಗೆ ಹೋಗಿ ಹಿಂಗತ್ತಾರ. ಹಿಂಗಾಗಿ ಆರ್ಸ್ಬಿಡ್ಲಾಕತ್ತೀನಿ. ಯಾಕಂದ್ರೆ ಬಿಜಾಪುರ್ನಾಗ ಆರ್ಸೇ ಬರ್ಬಾರ್ದ. ಯಾಕಂದ್ರೆ 280ರಾಗ 130 ಅವರೇ ಅದಾರೆ. ನಿಮ್ಮಲ್ಲೆಲ್ಲ ಕೂಡ 60 ಅದಾರ, ನೀವು ಇಟ್ಟೆಲ್ಲ ಅನ್ಸುತ್ತೀರಿ. ನಾ ಹೆಂಗಲ್ ಮಾಡ್ತಿರ್ಬೇಕು ಬಿಜಾಪುರ್ನಾಗ ಇಲೆಕ್ಷನ್. ಅದಕ್ಕೆ ಮುಂದಿನ ಸಲ ಭಗವಾ ಸರ್ಕಾರ ಬರೋದ ಕರ್ನಾಟಕದಾಗೆ. ನೀವೆಲ್ಲ ಗಟ್ಟಿ ಮನಸ್ಸು ಮಾಡ್ರಿ. ನಿಮ್ಗೆ ಏನ್ ಈ ತೊಂದರೆ ಕೊಟ್ಟಾರ ಗಣಪತಿ ಆದ ನಮಗೆ ನೆನಪಾರಬೇಡ್ರಿ. ಓಟ್ ಹಾಕಾಗ ಮಾತ್ರ ಯಾರು ಹಿಂದೂ ಪರವಾಗಿದ್ರೆ ಮಾತ್ರ ಭಾರತ ಉಳಿಲಿಕ್ಕೆ ಸಾಧ್ಯತೆ. ಮೋದಿಯವರು ಅದಾರ ಅಂತ ಹೇಳಿ ನಾವು ಸುರಕ್ಷಿತ ಇದೀವಿ. ಮೋದಿಯವರು ಪಾಕಿಸ್ತಾನ ಮ್ಯಾಗ ಮೊನ್ನೆ ಆಪರೇಷನ್ ಸಿಂಧೂರ್ ಮಾಡಿರ್ಲಿಲ್ಲ ಅಂದ್ರ ಇವತ್ತು ಅಮೇರಿಕ ಯಾಕೆ ಇಟ್ಟು ಬೊಗಳಾಕತ್ತೆ ಗುರ್ತತೇನೋ? ಇಂತಿಂತ ವೆಪನ್ಸ್ ಅವೆಲ್ಲ ಭಾರತದಲ್ಲಿ ಅದಕ್ಕೆ ಅಂದಾಜು ಇದ್ದಿದ್ದಿಲ್ಲ. ಅವ್ ಮೊದಲಿನ ಟಬಕ್ ಟೊಬಕ್ ತಿಳ್ಕೊಂಡು ಇಂದಿರಾ ಗಾಂಧಿ ಇದ್ದಾಗ ನೆಹರು ಈ ಟಬಕ್ ಟೊಬಕ್ ಇಲ್ಲ. ಸೀದಾ ಹೋದ್ರ ಆ ಮಕ್ಕಳು ಟೆರರಿಸ್ಟ್ಗಳದಾರಲ್ಲ ಡಮ್.